ರಿಪ್ಪನ್ಪೇಟೆ ಒಳಗೆ ನಮ್ಮ ಬೆಂಬಲಿತ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಧನಲಕ್ಷ್ಮಿ ಅವರ ಆಧಾರರಹಿತವಾಗಿರ್ತಕ್ಕಂಥ ಯಾವುದೋ ಒಂದು ವಿಚಾರ ತಗೊಂಡು ಬಿಜೆಪಿಯ ಮುಖಂಡರುಗಳು ಮೊನ್ನೆ ಗ್ರಾಮ ಪಂಚಾಯತಿಗೆ ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು, ಜೊತೆಗೆ ಮತ್ತೆ ಸೋಮವಾರ ಅದ್ರ ವಿರುದ್ಧವಾಗಿ ಮತ್ತೆ ಪ್ರತಿಭಟನೆ ಮಾಡ್ತಕ್ಕಂಥ ಹೇಳ್ತಕ್ಕಂಥ ವಿಚಾರದ ಬಗ್ಗೆ ಅದನ್ನು ಖಂಡಿಸಿ, ಯಾವುದೇ ಆಧಾರ ಇಲ್ಲ, ಯಾವುದೇ ಅವ್ರ ಹತ್ರ ಯಾವುದೇ ಒಂದು ಆಧಾರ ಇಲ್ಲ, ಅಂತೆ ಕಂತೆಗಳನ್ನು ಇಟ್ಕೊಂಡ್ಬಿಟ್ಟು ಇವತ್ತು ಅವ್ರನ್ನ ಒಂದು ಈ ಒಂದು ಇದನ್ನು ಅದು ಅವರ ಇದನ್ನು ಡೌನ್ ಮಾಡ್ತಕ್ಕಂಥ ಒಂದು ಇದು ಅದ್ರ ವಿರುದ್ಧವಾಗಿ ಅದು ನಾವು ನಾಡ್ದು ಅದನ್ನು ಅದನ್ನೇನಾರು ಮಾಡಿದ್ರೆ ಅಂದರೆ ಅಕಸ್ಮಾತ್ ಅದನ್ನು ಅದ್ರ ವಿರುದ್ಧವಾಗಿ ನಾವು ಸಹ ಒಂದು ಪ್ರತಿಭಟನೆ. ಯಾಕಂದರೆ ಮಾಡ್ಬೇಕಾದ್ರೆ ಒಂದು ಆಧಾರ ಇರಬೇಕು. ಯಾರೋ ಹೇಳಿದರು, ಅಲ್ಲಿ ಹೇಳಿದರು, ಇಲ್ಲಿ ಹೇಳಿದರು, ಕೇಳಿದ್ವಿ ಪಾಳಿದ್ವಿ ಅಂತ ಹೇಳ್ಕೊಂಡು ಮಾಡ್ತಕ್ಕಂಥದ್ದು ಒಂದು ಗೌರವ ಅವ್ರ ಪಕ್ಷಕ್ಕೂ ಘನತೆ ತರ್ತಕ್ಕಂಥದ್ದಲ್ಲ, ಅವರಿಗೂ ಘನತೆ ತರ್ತದ್ದಲ್ಲ ಅಂತ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತು ಜೊತೆಗೆ ಇವತ್ತು ನಮ್ಮ ಹತ್ರ ಸಹ ಅವರ ಅವಧಿಯಲ್ಲಿ ಇರ್ಬೋದು ಅಥವಾ ಅವರ ಅವಧಿ ನಂತರ ಇರ್ಬೋದು, ಗ್ರಾಮ ಪಂಚಾಯತಿ ಮೆಂಬರ್ಸ್ಗಳು ಏನು BJPಯ ಕೆಲವು ಮುಖಂಡರುಗಳು ಎಲ್ಲಿ ಏನು ಬಾರ್ ಓನರ್ ಹತ್ರ ಡಿಮ್ಯಾಂಡ್ ಮಾಡಿಬಿಟ್ಟು ದುಡ್ಡನ್ನು, ಅದನ್ನು ಸಹ ನಮ್ಮ ಹತ್ರನೂ ಡಾಕ್ಯುಮೆಂಟ್ಸ್ ಇದ್ದಾವೆ. ಅವರು ಆದ ಹಲವಾರು ಡಾಕ್ಯುಮೆಂಟ್ಸ್ಗಳಿದ್ದಾವೆ. ನಿವೇಶನ ಕೊಡ್ತೀನಿ ಅಂತ ಹೇಳ್ಕೊಂಡು ಮಾಡಿರ್ತಕ್ಕಂಥವ್ರು ಇರ್ಬೋದು. ಮತ್ತು ಜೊತೆಗೆ ಮನೆಯ ಒಂದು ಡಿಮ್ಯಾಂಡ್ಗಳಿಗೆ ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳ್ಕೊಂಡು ಹೇಳಿರ್ತಕ್ಕಂಥ ಸಂದರ್ಭಗಳಿರ್ಬೋದು. ನಮ್ಮ ಹತ್ರನೂ ಹಲವಾರು ಡಾಕ್ಯುಮೆಂಟ್ಸ್ ಇದ್ದಾವೆ. ಅವ್ರೇನಾದರೂ ಅದನ್ನು ಅಲ್ಲಸಲ್ಲದ ಆರೋಪಗಳನ್ನು ಮಾಡಿದ್ದಾದರೆ ಮುಂದಿನ ದಿನಗಳಲ್ಲಿ ನಾವು ಸಹ ಅವ್ರ ವಿರುದ್ಧವಾಗಿ ಅದೇ ಪ್ರತಿಭಟನೆ ಮಾಡ್ತಕ್ಕಂಥ ಒಂದು ಶಕ್ತಿ ನಮಗೂ ಇದೆ. ಯಾಕಂದರೆ ತೋರಿಸ್ಬೇಕಲ್ಲ, ಯಾಕಂದರೆ ಯಾವುದೇ ಒಂದು ಆಧಾರ ಇದೆ ಅಂತ ನಾವು ಮಾಡಿದ್ರೆ ನಾವು ತೋರಿಸ್ಬೇಕು ಅಂತ ಒಂದು ಇವತ್ತು ಮಾಡಿರ್ತಕ್ಕಂಥದ್ದು. ದಯವಿಟ್ಟು ಅವರು ಅದನ್ನೆಲ್ಲ, ಯಾಕಂದರೆ ಇವತ್ತು ಬೇಕಾದಷ್ಟು ಸಮಸ್ಯೆಗಳಿದಾವೆ, ಜನರ ಸಮಸ್ಯೆಗಳಿದಾವೆ. ಇದನ್ನೆಲ್ಲ ಬಿಟ್ಬಿಟ್ಟು ಯಾವುದೇ ಒಂದು ಯಾರು ಬೈದರೋ ಯಾರು ಕೊಟ್ಟಿದ್ದೋ ಏನೋ ಅಂತಲೂ ಅವ್ರ ಹತ್ರ ಡಾಕ್ಯುಮೆಂಟ್ಸ್ ಇಲ್ಲ, ಸುಮ್ಮನೆ ಹೇಳ್ತಕ್ಕಂಥದ್ದು ಇದೊಂದು ಮಾಡ್ತಕ್ಕಂಥ ತಪ್ಪು. ಬಟ್ ಅದೇನಾದ್ರು ಮಾಡಿದ್ದಾದರೆ ನಾವು ಅವ್ರ ವಿರುದ್ಧವಾಗಿ ನಾವು ಪ್ರತಿಭಟನೆ ಮಾಡಲಿಕ್ಕೆ ನಾವು ಶಕ್ತರಿದ್ದೀವಿ ಅಂತಕ್ಕಂಥ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀವಿ ನಾವು.
ಪಂಚಾಯತಿ ಒಳಗಡೆ ಯಾವುದೇ ಅವ್ಯವಹಾರ.
ಮತ್ತು ಜೊತೆಗೆ ಅವರ ಅವಧಿಯಲ್ಲಿ, ಯಾರು ನಮ್ಮ ಅಧ್ಯಕ್ಷರ ಅವಧಿಯಲ್ಲಿ ಗ್ರಾಮ ಪಂಚಾಯತಿ ಒಳಗಡೆ ಯಾವುದೇ ಒಂದು ಡಿಮ್ಯಾಂಡ್ ಆಗಲಿ, ಭ್ರಷ್ಟಾಚಾರ ಆಗಲಿ ಯಾವುದಿಲ್ಲ. ಹೆಣ್ಮಗಳಾದರೂ ಸಹ ಒಂದು ನೀಟಾಗಿ ಚೊಕ್ಕವಾಗಿ ಕ್ಲೀನಾಗಿ ಆಡಳಿತ ಮಾಡ್ಕೊಂಡು ಹೋಗಿದ್ದಂಥ ಪುರಾವೆಗಳು ಇವತ್ತಿದೆ. ಯಾವುದೇ ಒಂದು ಕಂಪ್ಲೇಂಟ್ ಇಲ್ಲ ಅವ್ರ ಬಗ್ಗೆ ಇಲ್ಲಿ ಆಡಳಿತ ಒಳಗಡೆ, ಗ್ರಾಮ ಪಂಚಾಯತಿ ಒಳಗಡೆಗೆ. ಇಲ್ಲಿ ಯಾಕಂದರೆ ಇವತ್ತು ಇಡೀ ತಾಲೂಕಿನಲ್ಲಿ ರಿಪ್ಪನ್ಪೇಟೆಯ ಗ್ರಾಮ ಪಂಚಾಯತಿ ಭಾಳ ದೊಡ್ಡ ಗ್ರಾಮ ಪಂಚಾಯತಿ, ಇದು ಒಂದು ಮುನ್ಸಿಪಲ್ ಟೌನ್ ಪಂಚಾಯತಿ ಅಂತ ಇರ್ತಕ್ಕಂಥದ್ದು, ಜಿಲ್ಲೆಯಲ್ಲೇ ದೊಡ್ಡದಿರ್ತಕ್ಕಂಥದ್ದು.
ಜಿಲ್ಲೆಯಲ್ಲೇ ದೊಡ್ಡದು.
ಒಂದು ಅಷ್ಟು ಅಚ್ಚುಕಟ್ಟಾಗಿ ನಡ್ಕೊಂಡು ಹೋಗ್ತದೆ. ಯಾವುದೋ ಒಂದು ಯಾರೋ ಕೊಟ್ಟರಂತೆ, ಯಾರೋ ತೊಗೊಂಡ್ರಂತೆ, ಮಾಡಿದಂತೆ, ಯಾರಿಗೋ ಬೈದ್ರಂತೆ, ಇಂಥವನ್ನೆಲ್ಲ ಇಟ್ಕೊಂಡು ಅವರಿಗೆ ಶೋಭೆ ತರ್ತಕ್ಕಂಥದ್ದು ಅಲ್ಲ ಇದು. ಹಾಗಾಗಿ ಅವ್ರೇನಾದರೂ ಈ ವಿಚಾರ ಇಟ್ಕೊಂಡು ಮತ್ತೆ ಸ್ಟ್ರೈಕ್ ಮಾಡಿದ್ರೆ ಅದು ಪ್ರತಿಯಾಗಿ ನಾವು ಮತ್ತು ಅವ್ರ ವಿರುದ್ಧವಾಗಿ ಇಳಿತಕ್ಕಂಥದ್ದು ನಮ್ಮ ಹತ್ರ ಬೇಕಾದಷ್ಟು ಆಧಾರಗಳಿದ್ದಾವೆ. ಏನೋ ಈಗ ಹೇಳಿದಲ್ಲ ನಾವು, ಅವರವರೆಲ್ಲ ಅವ್ರ ಮುಖಂಡರುಗಳು, ಕೆಲವು ಮುಖಂಡರುಗಳು, ಮತ್ತು ಜೊತೆಗೆ ಭಾಳ ದೊಡ್ಡ ನಾವು ನಮ್ಮದು ಸಂಸ್ಕಾರ ಪಾರ್ಟಿ ಅಂತ ಹೇಳ್ಕೊಂಡು ಒಬ್ಬ BJPಯ ಮುಖಂಡರುಗಳು ಒಬ್ಬ ಹೆಣ್ಮಗಳಿಗೆ ಭಾಳ ಕೆಟ್ಟ ವರ್ಡ್ಸನ್ನು ಉಪಯೋಗಿಸಿದ್ರು, ಮಾತನ್ನು ಉಪಯೋಗಿಸಿದ್ದು ನಾವು ನಮ್ಮ ಗಮನದಲ್ಲಿ ಇದ್ದಾವೆ. ಈಗ ನಮ್ಮ ಹತ್ರ ರೆಕಾರ್ಡ್ ಇದ್ದಾವೆ ಈಗ ಉಪಯೋಗಿಸಿ ಹೇಳ್ತಿರೋಂಥದ್ದು ಅಂಥವರೆಲ್ಲ ಅವೆಲ್ಲ ಅವರು ಅಷ್ಟು ಇದ್ಕೊಂಡು
ಅವ್ರದ್ದೇ ಪಾರ್ಟಿ ಮಹಿಳಾ ಮುಖಂಡರು.
ಹಾಂ, ಯಾರೋ ಅವರೇ ಪಾರ್ಟಿ ಮಹಿಳಾ ಮುಖಂಡಗಳಿಗೆ ಈ ಥರ ವರ್ಡ್ಸ್ಗಳನ್ನು ಉಪಯೋಗಿಸ್ಕೊಂಡು, ಇಂಥ ಕೆಟ್ಟ ವರ್ಡ್ಸ್ಗಳನ್ನೆಲ್ಲ ಉಪಯೋಗಿಸ್ಕೊಂಡು ಮಾತಾಡಿದ್ದು ರೆಕಾರ್ಡ್ ನಮ್ಮ ಹತ್ರ ಇದ್ದಾವೆ. ಹಾಗಾಗಿ ಬೇರೆಯವ್ರಿಗೆ ಹೇಳ್ಬೇಕಾದ್ರೆ ನಾನು ಎಷ್ಟು ಒಳ್ಳೆಯವನು ಅಂತ ನಾನು ನೋಡ್ಕೋಬೇಕಲ್ಲ, ನಾವು ನೋಡ್ಬೇಕಲ್ಲ.
ಬಿಡುಗಡೆ ಮಾಡ್ತಾರೆ.
ಹಾಗಾಗಿ ಅವರು ಇಷ್ಟಕ್ಕೆ ಬಿಟ್ಟರೆ ಒಳ್ಳೆಯದು. ಮುಂದಿನ ದಿನಗಳಲ್ಲಿ ಮಾಡಿದರೆ ಕಾನೂನು ಕ್ರಮ ಅವ್ರ ಮೇಲೆ.
ಪಕ್ಷದ ಬೆಂಬಲಿತ ಅಧ್ಯಕ್ಷ ಅಂತ ನಮ್ಮ ಧನಲಕ್ಷ್ಮಿಯವರ ಮೇಲೆ ಸುಳ್ಳು ಆಪಾದನೆ ಹೊರಿಸಿರುವಂಥ BJP ನಾಯಕರು, ಇದು ಅವರ ಏನು ಹುಳುಕನ್ನು ಮುಚ್ಚಿಡಲಿಕ್ಕೆ ಈ ಒಂದು ಆಪಾದನೆ ನಮ್ಮ ಪಕ್ಷದ ಅಧ್ಯಕ್ಷ ಅಂತ ಧನಲಕ್ಷ್ಮಿ ಮೇಲೆ ಮಾಡ್ತಾಯಿದ್ದಾರೆ. ಇದರಲ್ಲಿ ಯಾವುದೇ ಹುಳ್ಳಿಲ್ಲ. ಕಾರಣ ಇಷ್ಟೇ, ಯಾಕಂದರೆ ಈಗ ನಾವು ಯಾವುದು ಆಡಿಯೋನ ಕೇಳಲಿಲ್ಲ, ಆದರೆ ಏನೋ ಹೇಳ್ತಾ ಇದ್ದಾರೆ, ಅವರವರ ವೈಯಕ್ತಿಕ ಮಾತಾಡ್ಕೊಂಡಿರ್ತಾರೆ, ಅವ್ರ ಪ್ರೀತಿಗೆ ಅವ್ರವ್ರು ಮಾತಾಡ್ಕೊಂಡಿರ್ತಾರೆ. ಆ ಕಾರಣ ಇಟ್ಕೊಂಡು ಇವರು ಪಕ್ಷದ ಮೇಲೆ ಅಥವಾ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಮೇಲೆ ಇರ್ಬೋದು ಅಥವಾ ಸದಸ್ಯರ ಮೇಲೆ ಇರ್ಬೋದು ಆಪಾದನೆ ಮಾಡೋದು ಬಹಳ ತಪ್ಪು. ಯಾಕಂದರೆ ಒಂದು ರಾಷ್ಟ್ರೀಯ ಪಕ್ಷದ ಮುಖಂಡರಾಗಿ ಈ ರೀತಿ ಮಾಡೋದು ಯಾವುದೇ ಕಾರಣಕ್ಕೂ ನಾವು ನಮ್ಮ ಪಕ್ಷ ಸಹಿಸೋದಿಲ್ಲ. ಇದರಲ್ಲಿ ಯಾವುದೇ ಹುಳ್ಳಿಲ್ಲ. ನಮ್ಮ ಪಕ್ಷದ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಂತ ಧನಲಕ್ಷ್ಮಿ ಅವರು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡುವಂಥ ಸಂದರ್ಭ ಇಲ್ಲ, ಕೊಡಲಿಕ್ಕೂ ನಮ್ಮ ಪಕ್ಷ ಒಪ್ಪೋದಿಲ್ಲ. ಕಾರಣ ಇಷ್ಟೇ, ಯಾಕಂದರೆ ಈಗ ಇವ್ರು ಹೇಳಿದ್ರು, ರಾಮಣ್ಣವ್ರು ಹೇಳಿದಾಗೆ ಅವರು ಯಾವುದೇ ಪಂಚಾಯತಿಲಿ ಭ್ರಷ್ಟಾಚಾರ ಮಾಡಲಿಲ್ಲ ಅಥವಾ ಸರ್ಕಾರದಲ್ಲಿ ಭ್ರಷ್ಟಾಚಾರ ಮಾಡಲಿಲ್ಲ. ಇದು ಹಿಂದೆ ಏನು ಇವರ ಬೆಂಬಲಿತ ಸದಸ್ಯರಿದ್ದರು, ಹಿಂದಿನ ಆಡಳಿತಾವಧಿಯಲ್ಲಿ ಅನೇಕ ಭ್ರಷ್ಟಾಚಾರ ಹುಳುಕನ್ನು ಇವರು ತರಬಾರ್ದು ಅನ್ನೋ ಕಾರಣದ ಏನು ಈಗ ಆ ಆಡಿಯೋನು ಮುಂದಿನ ದಿನಗಳು ನಾವು ಬಿಡ್ತೇವೆ. ಅವರು ಪಕ್ಷದ ಸದಸ್ಯ ಏನಿದ್ದಾರೆ, ಹಿಂದೆ ಆಡಿಯೋ ಏನು ಮಾತಾಡಿದ ಆಡಿಯೋಗಳಿದ್ದಾವೆ, ಅದನ್ನು ನಾವು ಮುಂದಿನ ದಿನಗಳಲ್ಲಿ ಪ್ರೆಸ್ ಮೀಟ್ ಮೂಲಕ ನಾವು ಅದನ್ನು ಬಿಡುಗಡೆಗೊಳಿಸ್ತೀವಿ. ಅದನ್ನು ಮುಚ್ಚಿಡಲಿಕ್ಕೆ ನಮ್ಮ ಅಧ್ಯಕ್ಷರ ಮೇಲೆ ಈ ಆಪಾದನೆ ಮಾಡ್ತಾ ಇದ್ದಾರೆ. ಯಾಕಂದರೆ ಈಗ ಇವರು ಹೇಳ್ದಾಗೆ ಏನು ತಮ್ಮ ಯಾರ್ಯಾರಿಗೋ ಸೈಟ್ ಕೊಡ್ತೀವಿ, ಆಮೇಲೆ ಬೇರೆ ಬೇರೆ ನಿಮಗೆ ಮನೆ ಕಟ್ಸ್ಕೊಡ್ತೀವಿ ಅನ್ನೋ ಮೂಲಕ ಅವ್ರಿಗೆ ಆಮಿಷ ಒಡ್ಡಿ ಬೇರೆ ನಮ್ಮ ಸಾರ್ವಜನಿಕರಿಗೆ ಆಮಿಷ ಒಡ್ಡಿದ್ದನ್ನು ಸಾರ್ವಜನಿಕವಾಗಿ ಗೊತ್ತಿರುವಂಥದ್ದು, ಅದನ್ನು ನಾವು ಬಿಡುಗಡೆಗೊಳಿಸ್ತೀವಿ ಅನ್ನೋ ಕಾರಣದಿಂದ ಅಧ್ಯಕ್ಷರನ್ನು ಸ್ಟ್ರಿಕ್ಟ್ ಮಾಡೋಕ್ಕೆ ಹೋಗಿ ಅವ್ರ ಮೇಲೆ ಸುಳ್ಳು ಆಪಾದನೆ ಮಾಡ್ತಿದ್ದಾರೆ. ಇದೇ ಮುಂದುವರೆದರೆ ಅದು ನಿಮ್ಮ ನಾವು ಮಾಧ್ಯಮದ ಮೂಲಕ ನೋಡಿದ್ದು, ಅವ್ರು ಪ್ರತಿಭಟನೆ ಮಾಡ್ತಿದ್ದಾರೆ 25ನೇ ತಾರೀಕು ಅಂತೇಳಿ ನಮಗೆ ಮಾಹಿತಿ ಬಂದಿದೆ. ಆದರೆ ಇದೇ ಮುಂದುವರಿದ್ದೆ ಆದರೆ ನಾವು ಸಹಿತ ಪ್ರತಿಭಟನೆ ಜೊತೆಗೆ ಅವರ ಆಡಿಯೋ ವಿಡಿಯೋ ಎರಡನ್ನೂ ಬಿಡಬೇಕಾಗತ್ತೆ. ಆ ಕಾರಣದಿಂದ ನಾವು ಹೇಳಿದಷ್ಟೇ, ನಮ್ಮ ಏನು ಪಂಚಾಯತಿ ಗೆಪ್ಪಿನಪೇಟೆ ಪಂಚಾಯತಿ ಅಧ್ಯಕ್ಷರಂತ ಧನಲಕ್ಷ್ಮಿ ಅವರು ಯಾವುದೇ ಕಾರಣಕ್ಕೆ ರಾಜೀನಾಮೆ ಕೊಡುವ ಅವಶ್ಯಕತೆ ಇಲ್ಲ. ಜೊತೆಗೆ ನಮ್ಮ ಗಣಪತಿ ಮೇಲೂ ಸಹಿತ ನಮ್ಮ ಮೊನ್ನೆ BJP ಮುಖಂಡರು ಆಪಾದನೆ ಮಾಡಿದರು, ಅದು ಸಹಿತ ಸುಳ್ಳು, ಅದರಲ್ಲಿ ಯಾವುದೇ ಹುಳ್ಳಿಲ್ಲ. ಮುಂದಿನ ದಿನಗಳಲ್ಲಿ ನಾವು ಇದೇ ರೀತಿ ಮುಂದುವರೆದರೆ BJP ಮುಖಂಡರೇನು ಮೊನ್ನೆ ಮಾಧ್ಯಮದ ಮೂಲಕ ನಾವು ನೋಡಿದ್ದೀವಿ, ಇದೇ ರೀತಿ ಅವರು ಮುಂದುವರೆದರೆ ದೊಡ್ಡ ಪ್ರತಿಭಟನೆ ಮಾಡಬೇಕಾಗತ್ತೆ. ಈಗ
ನಿಮ್ಮದು BJPಯವ್ರದ್ದು ಹೊಂದಾಣಿಕೆ ಆಗಿದೆಯಾ ಭ್ರಷ್ಟಾಚಾರ ಮುಚ್ಚಾಕಕ್ಕೆ ಅಂತ?
ಭ್ರಷ್ಟಾಚಾರ ಅಲ್ಲ, ಭ್ರಷ್ಟಾಚಾರ ಮಾಡಿಲ್ಲ.
ಇಲ್ಲ ಇಲ್ಲ, ನಾವು ಭ್ರಷ್ಟಾಚಾರ ಹೇಳಿದ್ವಲ್ಲ,
ಆದರೆ ಅವ್ರು ಬಿಟ್ಟಿಲ್ಲ ಅಂದ್ರೆ ನೀವು ಬಿಡಲ್ಲ ಅಂತ.
ಈಗ ನೀವು ಹೇಳ್ತಾ ಇರೋಂಥದ್ದು ಮನೆ ಕೊಡಿಸ್ತೀವಿ ಅನ್ನೋಂಥದ್ದು, ಇನ್ನೊಂದು ನಮ್ಮ ಹತ್ರನೂ ಆಡಿಯೋನೋ ವಿಡಿಯೋನೋ ಇದೆ ಅಂತೀರಿ.
ಅವ್ರು ಈಗ ಹೇಳ್ತಾರೆ ಸರ್
ಅವ್ರು ಹೇಳೋದು ನಮ್ಮ ಹತ್ರನೂ ಇದೆ ಅಂತಾರೆ. ಆದರೆ ಇಬ್ಬರೂ ಸಹಿತ ಬಿಡುಗಡೆ ಮಾಡದೆ ಸಾರ್ವಜನಿಕರನ್ನು ವಂಚಿಸ್ತಾ ಇದ್ದೀರಾ.
ಸರ್ ಸರ್ ನಾವು ಅವರು ನಮ್ಮ ಭ್ರಷ್ಟಾಚಾರ ಹೇಳ್ತಾ ಇಲ್ಲ, ಅವ್ರವ್ರ ವೈಯಕ್ತಿಕ ಗಲಾಟೆ ಮಾಡ್ಕೊಂಡು ಹೇಳ್ತಾ ಬಿಟ್ಟರೆ ಭ್ರಷ್ಟಾಚಾರದ ಏನು ಹೇಳಿದಾರೆ ಅವರು? ಹೇಳಿಲ್ಲ ತಾನೇ. ನಾವು ಅವ್ರ ಭ್ರಷ್ಟಾಚಾರ ತೆಗಿತೀವಿ ಹಿಂದಿನ ದಿನಗಳಲ್ಲಿ.
ಅವ್ರೇನ ಭ್ರಷ್ಟಾಚಾರನೇ ನಮ್ಮ.
ಒಂದು ಪಂಚಾಯತಿಯಲ್ಲಿ ಏನಾದರೂ ಭ್ರಷ್ಟಾಚಾರ
ಅಲ್ಲ, ಇನ್ನು
ಹಾಂ,
ಆಗಿದ್ರೆ
ಕಾಯೋದು ಏನು ಅಂತ ನಿಮ್ಮ ಹತ್ರ ದಾಖಲಾತಿಗಳಿದ್ರೆ ಬಿಡುಗಡೆ ಮಾಡ್ಬೋದಲ್ಲ.
ಅವ್ರು ಅವರು ಅಲ್ಲ, ಈ ನಾವಿಲ್ಲ, ಮುಂದೆ ಅದನ್ನು ನಾವು ಏನೇ ದಾಖಲೆ ತಗೊಂಡೇ ನಾವು ಬಿಡುಗಡೆ ಮಾಡ್ತೀವಿ ಅವ್ರು ಮುಂದುವರಿದ್ದೆ ಆದರೆ. ಯಾಕೆಂದರೆ ನಾವು ಅವರು ಪಂಚಾಯತಿಲಿ ಏನಾದ್ರು ಅಧ್ಯಕ್ಷರಾಗಿ ಭ್ರಷ್ಟಾಚಾರ ಮಾಡಿದ್ದೆ ಆದರೆ ನಾವು ಒಪ್ತೀವಿ, ಅದನ್ನು ಅವ್ರು ಕೆದಕ್ಲಿ. ಯಾರು ವೈಯಕ್ತಿಕ ಕಂಡು ಪ್ರತಿಭಟನೆ ಮಾಡೋದು ಒಬ್ಬ ರಾಷ್ಟ್ರೀಯ ಪಕ್ಷ ತಪ್ಪು ಅಂತ ನಾವು ಹೇಳ್ತಾ ಇರೋದು.
ಮತ್ತೆ ಮತ್ತೆ ಎದುರುಗಡೆ ಪಂಚಾಯತಿ.
ಪೇಟೆ ಗ್ರಾಮ ಪಂಚಾಯತಿ ಅಂದರೆ ಭಾಳ ದೊಡ್ಡ ಪಂಚಾಯತಿ, ಭಾಳ ಪ್ರತಿಷ್ಠೆ ಇರುವಂಥ ಒಂದು ಪಂಚಾಯತಿ. ಇಂಥ ಒಂದು ಪಂಚಾಯತಿಯಲ್ಲಿ ಭಾಳಷ್ಟು ಜನ ಅಧ್ಯಕ್ಷರುಗಳು ಕೆಲಸವನ್ನು, ಒಳ್ಳೊಳ್ಳೆ ಕೆಲಸವನ್ನು ಮಾಡಿ ಈ ಒಂದು ಪಟ್ಟಣವನ್ನು ಭಾಳ ಭಾಳ ಒಳ್ಳೆಯ ಸ್ಥಾನಮಾನಕ್ಕೆ ದುಡಿಯುವಂಥ ಒಂದು ಪಂಚಾಯತಿಯಲ್ಲಿ ಮಹಿಳೆಯಾಗಿ ನಮ್ಮ ಪಕ್ಷದ ಬೆಂಬಲಿತ ಅಭ್ಯರ್ಥಿ ಧನಲಕ್ಷ್ಮಿಯವರು ಅಧ್ಯಕ್ಷರಾಗಿ ಇಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ. ಅಂಥ ಒಬ್ಬ ಮಹಿಳೆಯನ್ನು ಇವತ್ತು BJP ಪಕ್ಷದ ಕೆಲವು ಮುಖಂಡರುಗಳು ಅವರ ತೇಜೋವಧೆ ಮಾಡುವಂಥ ನಿಟ್ಟಿನಲ್ಲಿ ಇವತ್ತು ಕೆಲಸವನ್ನು ಮಾಡ್ತಿದ್ದಾರೆ. ಒಂದು ಪ್ರತಿಭಟನೆಯನ್ನು ಸಹ ಮಾಡಿದರು. ನಂತರ ಪಂಚಾಯಿತಿಯಲ್ಲಿರುವಂಥ ಸದಸ್ಯರಲ್ಲಿರುವಂಥ ಒಂದು ಸಾಮಾನ್ಯ ಸಭೆಯಲ್ಲಿ ಪಂಚಾಯಿತಿ ಸದಸ್ಯರುಗಳು, ಅವರ BJP ಬೆಂಬಲಿತ ಸದಸ್ಯರುಗಳು ಆರೋಪ ಬಂದಿದೆ, ನೀವು ರಾಜೀನಾಮೆ ಕೊಡಿ ಅಂತ ಹೇಳಿ ಅವರಲ್ಲಿ ಆ ಪಂಚಾಯಿತಿ ವ್ಯವಸ್ಥೆಯಲ್ಲಿದ್ದಂಥ ಒಂದು ಸಮಸ್ಯೆ ಅವರು ಬಗೆಹರಿಸ್ಕೊಳ್ತಿದ್ರು. ಅಂಥ ಒಂದು ಸಂದರ್ಭದಲ್ಲಿ BJPಯ ಮುಖಂಡರುಗಳು ಇವತ್ತು ಪಕ್ಷದ ವಿರುದ್ಧವಾಗಿ ಬಹುಶಃ ಪಂಚಾಯಿತಿಯ ಸದಸ್ಯರುಗಳೇ ಬಗೆಹರಿಸ್ಕೊಳ್ಳುವಂಥ ಒಂದು ಸಮಸ್ಯೆ ಇದು. ಅಂಥ ಒಂದು ಸಂದರ್ಭದಲ್ಲಿ ಪಕ್ಷದ ಹಿರಿಯ ಮುಖಂಡರುಗಳೆಲ್ಲ ಸೇರಿ ಪಂಚಾಯಿತಿ ಎದುರುಗಡೆ ಘೋಷಣೆಯನ್ನು ಕೂಗಿ ಪಕ್ಷದ ಹಿರಿಯ ಶಾಸಕರಿಗಾಗಿರ್ಬೋದು, ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರನ್ನ ಅವಹೇಳನಕಾರಿಯಾಗಿ ಘೋಷಣೆಯನ್ನು ಕೂಗುವಂಥ ಕೆಲಸವನ್ನು BJP ಹಿರಿಯ ಮುಖಂಡರುಗಳು ಮಾಡಿದ್ದನ್ನು ತಾವು ಮಾಧ್ಯಮದಲ್ಲೆಲ್ಲ ಬಿತ್ತರಿಸಿದಿರಿ. ಆದರೆ ನಾನು ಹೇಳೋದು ಅಷ್ಟೇ, ಇವತ್ತು ಪಂಚಾಯಿತಿ ವ್ಯವಸ್ಥೆಯಲ್ಲಿ ಇಲ್ಲಿ ಅಕ್ಕಪಕ್ಕ ನಮ್ಮ ಹೋಬಳಿಯ ವ್ಯವಸ್ಥೆಯಲ್ಲಿ ಇರುವಂಥ ಒಂದು ಪಂಚಾಯಿತಿ ಗುರುತರವಾದ ಒಂದು ಆರೋಪವನ್ನು ಮಾಡ್ತಿರೋದು ಯಾವುದೇ ದಾಖಲೆ ಇಲ್ಲದೆ, ಉರುಳಿಲ್ದ ದಾಖಲೆ ಇಲ್ಲದೆ ಯಾವುದು ಆರೋಪ ಮಾಡ್ತಿರೋದು ನಮ್ಮ ಪಕ್ಷ ಮತ್ತು ನಮ್ಮ ಅಧ್ಯಕ್ಷರು, ನಮ್ಮ ಮುಖಂಡರುಗಳು, ಘಟಕದ ಅಧ್ಯಕ್ಷರು, ಪಂಚಾಯಿತಿ ಸದಸ್ಯರುಗಳು ನಾವೆಲ್ಲ ಖಂಡಿಸ್ತೀವಿ. ಇವರು ಅದಕ್ಕೂ ಮಿಗಿಲಾಗಿ ಅವರ ಮಾಜಿ ಶಾಸಕರ ನೇತೃತ್ವದಲ್ಲಿ, ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ, ಹಿರಿಯ ಮುಖಂಡರುಗಳ ನೇತೃತ್ವದಲ್ಲಿ BJPಯವರು ಪ್ರತಿಭಟನೆ ಮಾಡ್ತೀನಂತ ಏನು ಅವರು 25ನೇ ತಾರೀಕು ಮೋಸ್ಟ್ಲಿ ಸೋಮವಾರದಂದು ಕರೆ ಕೊಟ್ಟಿದ್ದಾರೆ. ಇದರಲ್ಲಿ ಇಷ್ಟು ದೊಡ್ಡದಾದ ಒಂದು ಪ್ರತಿಭಟನೆ ಮಾಡುವಂಥದ್ದು ಯಾವುದೇ ಒಂದು ಇದಿಲ್ಲ. ವೈಯಕ್ತಿಕ ವಿಚಾರಗಳನ್ನು ಕೆಲವೊಂದು ಆಡಿಯೋಗಳಲ್ಲಿ ಅದು ಆಡಿಯೋ ಸತ್ಯ ಇದೆ ಅಂತ ನಾವು ನಂಬಕ್ಕೆ ಸಾಧ್ಯ ಇಲ್ಲ. ಈಗಿನ ಕಾಲದಲ್ಲಿ ಟೆಕ್ನಾಲಜಿ ಇರುವಂಥ ಕಾಲದಲ್ಲಿ ಯಾರ ಆಡಿಯೋ ಬೇಕಾದರೂ ಯಾರು ಬೇಕಾದರೂ ತಮ್ಮ ಧ್ವನಿಯನ್ನು ಮುದ್ರಿಸಿ, ಅಂದರೆ ವಾಯ್ಸ್ ರೆಕಾರ್ಡ್ ಮಾಡಿ ಅದನ್ನು ಬಿಡ್ಬೋದು. ಆದರೂ ಸಹ ಇಂಥ ವಿಚಾರಗಳನ್ನು ರಿಪ್ಪನ್ಪೇಟೆಯಲ್ಲಿ ಮುಖಂಡರುಗಳು, ಹಿರಿಯ ಮುಖಂಡರುಗಳು, ಹೆಸರು ಹೇಳಬಾರ್ದು, ಆದರೆ RT Gopal ಅನ್ನೋ ಒಬ್ಬ ಹಿರಿಯ ಮುಖಂಡರು ಅವರು ಇಂತಹ ಸಣ್ಣ ವಿಚಾರಕ್ಕೆಲ್ಲ ತಾವು ಪ್ರತಿಭಟನೆ ಮಾಡುವಂಥದ್ದು, ಘೋಷಣೆ ಕೂಗುವಂಥದ್ದು, ಇದರಲ್ಲಿ ಇಂಥದ್ದೆಲ್ಲ ತೋರ್ಸೋಕ್ಕಾಗಲ್ಲ. ಇವತ್ತು ಕಾಂಗ್ರೆಸ್ ಪಕ್ಷ ನೀವು ಮಾಡ್ತಿರುವಂಥ ಆರೋಪಗಳಿಗೆ ಇವತ್ತು ತಕ್ಕ ಉತ್ತರ ಇವತ್ತಿನ ರಾಜ್ಯದಲ್ಲಿ 3 ಕ್ಷೇತ್ರಗಳನ್ನು ಗೆಲ್ಲುವ ಮುಖಾಂತರ ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಯಾವ ನಿಟ್ಟಿನಲ್ಲಿ ಸಾಕ್ತಿದ್ದಾರೆ, ಸರ್ಕಾರ ಇವತ್ತು ಬಡವರಿಗೆ ಯಾವ ರೀತಿಯ ಯೋಜನೆಗಳನ್ನು ಕೊಡ್ತಿದ್ದಾರೆ, ಇವತ್ತು 5 ಗ್ಯಾರಂಟಿಗಳನ್ನು ಟೀಕಿಸುವಂಥ ಈ ಒಂದು BJP ಸರ್ಕಾರಕ್ಕೆ ತಕ್ಕ ಉತ್ತರ ಇವತ್ತು ನಮ್ಮ ರಾಜ್ಯದ 3 ಕ್ಷೇತ್ರದ ಗೆಲ್ಲುವಂಥ ಮುಖಾಂತರ ಇವತ್ತು ನೀಡೋದ್ರಿಂದ ನಾನು ಹೇಳೋದಿಷ್ಟೇ, ಮುಂದಿನ ದಿನದಲ್ಲಿ ಇವರೇನಾದರೂ ಇದನ್ನೇ ವಿಚಾರಗಳನ್ನು ಹೆಚ್ಚಾಗಿ ಅವರು ಪ್ರತಿಭಟನೆ ಮಾಡುವಂಥದ್ದು ಎಲ್ಲರೂ ಮುಂದೆ ಮಾಡಿದ್ರೆ ಕಾಂಗ್ರೆಸ್ ಪಕ್ಷವು ತಮಗೆ ಉತ್ತರ ಕೊಡಲಿಕ್ಕೆ ತಯಾರಿದೆ, ಸದೃಢವಾಗಿದೆ. ಪಂಚಾಯಿತಿಯ ಎಲ್ಲ ಸದಸ್ಯರುಗಳಾಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ನಮ್ಮ ಘಟಕದ ಅಧ್ಯಕ್ಷರಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಎಲ್ಲರೂ ಸಹ ಪಕ್ಷದ ಪರವಾಗಿ, ಅಧ್ಯಕ್ಷರ ಪರವಾಗಿ ನಿಲ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ.
ಅವಧಿಯಲ್ಲಿ ಯಾವುದೇ ಭ್ರಷ್ಟಾಚಾರ ಆಗಲಿ ಏನೇ ಆಗಲಿ ಇವತ್ತಿಗೂ ಅದು ಒಂದು ಆರೋಪ ಯಾವುದು ಇಲ್ಲ. ಆದರೂ ಕೂಡ ಇವರು ಬೇಕಂತಲೇ, ನಮ್ಮ ಸದಸ್ಯರಲ್ಲೂ ಕೂಡ ಯಾವುದೇ ಗೊಂದಲ ಇಲ್ಲ, ಅವರು ಬೇಕಂತಲೇ ನಮ್ಮ ಗ್ರಾಮ ಪಂಚಾಯಿತಿ ಸಭೆ ನಡೆಯದ ಒಂದು ಅಭಿವೃದ್ಧಿ ವಿಚಾರದಲ್ಲಿ ನಾವು ಮೀಟಿಂಗ್ ಕರೆದಿದ್ವಿ. ಅಂಥ ಟೈಮಲ್ಲಿ ಅವರು ಆ ಮೀಟಿಂಗನ್ನು ಮೊಟಕುಗೊಳಿಸಿ ಅಭಿವೃದ್ಧಿ ವಿಚಾರದಲ್ಲಿ ಅವರು ಹಿನ್ನಡೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಆ ಥರ ಮಾಡಿದ್ದಾರೆ. ಹಾಗಾಗಿ ಯಾವುದೇ ನಮ್ಮ ಅಧ್ಯಕ್ಷರಾಗಲಿ ನಮ್ಮ ಸದಸ್ಯರಾಗಲಿ ಯಾವುದೇ ಭ್ರಷ್ಟಾಚಾರದಲ್ಲಿ ಪಾಲ್ಗೊಳ್ಳಿಲ್ಲ ಅಂತ ಹೇಳ್ತೀನಿ. ಹಾಗೆಯೇ ನಮ್ಮ ಏನು ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅವಧಿಯೊಳಗೆ ಅಭಿವೃದ್ಧಿ ಕೆಲಸ ಯಾವುದೂ ಆಗಬಾರ್ದು, ಆದರೆ ಇವರಿಗೆ ಒಳ್ಳೆಯ ಹೆಸರು ಬರುತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು ಈ BJP ಮುಖಂಡರುಗಳು ಮಾಡ್ತಾ ಇದ್ದಾರೆ ಅಂತ ನನ್ನ ಸಲಹೆ.